ಎಂಚಿನ ಪಂಡ ಪ್ರಸ್ತುತ ದಿನೋಡು ದೈವಾರಾಧನೆ ಅಜೆ ತತ್ತೊಂದುಂಡು. ಕೆಲವು ಕಟ್ಲೆಡ್ ಅವಾರ್ಡ್, ಕೆಲವೊಂಜಿ ದೈವ ಚಾಕ್ರಿದ ಅವಾರ್ಡ್. ಇತ್ತೆ ಕಲ್ಕುಡ ದೈವಗ್ ತೂ ಬಾಯಿ ಪಾಡುವೆರ್ ನರ್ತನೋಡು. ಅಂಚನೆ ಪ್ರಸ್ತುತ ದಿನೋಡು ಒಂದು ಪಂಜುರ್ಲಿ ದೈವಗು, ಜುಮಾದಿ ದೈವಗು, ಬಬ್ಬರಿ ದೈವಗು ಪೂರಗ್ಲ ತೂ ಬಾಯಿ ಪಾಡುವೆರ್. ಒಂದು ಏತು ಸರಿ ಏತು ತಪ್ಪು ಇರ್ಲಕ್ಕು.
ನೆಟ್ಟು ಒಂಜಿ ವಿಷಯ ಒಂದು ಮುಖ್ಯ ಪಾಯಿಂಟ್ ಪ್ರಶ್ನೆ ಕೇಂಡಾರು. ಈ ಪ್ರಶ್ನೆ ಮುಖ್ಯ ಬೋರ್ಡು ಒಂಜಿನದ ಇಡೀ ಸಮಾಜ ಈರು ಮಾತ್ರ ಮಾತೆರಕ್ಕೆ ಏನೊಂದಿಲ್ಲೇರು ನೇದಾಂಡ ತೂ ಬಾಯಿ ಬಣ್ಣ ಹಕ್ಕು ಕಲ್ಕೊಡೋಗ ಮಾತ್ರ ಪಂಜುರ್ಲಿ ದೈವ ಇಂಚಂದನ ಇತ್ತ ಎಂಕಲೆ ಸೇವೆ ಮಲ್ಪನಗಲೆ ಬೇಜಾರಾವು ಆಂಡ ತಪ್ಪು ವಿಷಯವು. ಪಂಜುರ್ಲಿ ನೇದ ಬಾಯಿ ತೂ ಪಡ್ರೆಗೆ ಇಜ್ಜೇ ಇಜ್ಜಿ. ಪಂಜುರ್ಲಿ ಪಾಂಡ ಏರು ಏರನ್ಪುಣ ತೆರಿನಡು ವಿಷ್ಣು ಪರಮಾತ್ಮೆ. ಒಂಜಿನ ಪಂಜುರ್ಲಿ ದೈವಕ್ಕೂ ತಿಗಲ ದಡೆ ಸಂತಲ ಜೂಟಿಗೆ ಕೊನವರೇ ಇಜ್ಜಿ, ಜುಮಾದಿಗೆ ಬಾಯಿ ತೂಪಾಡ್ರೆ ಇಜ್ಜಿ, ಪಿಲ್ಚೌಂಡಿಗೆ ಬಾಯಿ ತೂಪಾಡ್ರೆ ಇಜ್ಜಿ, ಬೇತೆ ಒವ್ವೇ ದೈವಲೆಗಾಡು ಬೊಬ್ಬರೆಗಾಡು ಖಂಡಿತ ಬಾಯಿ ತೂಬಣ್ಣ ಮಹಮಲ್ಲ ತಪ್ಪು ಪನ್ಪೇನು. ಎಂಕಲೆ ಪೂರ ಹೇರಿದ ಕಾಲೊಡುತ್ತುಜಿ ಇತ್ತೆ ಪೂರ ಒಂಜಿ ದೈವದ ಹಲವಾರು ವಿಷಯ ದೈವ ಆರಾಧನೆ ಬೇತೆ ರೀತಿ ಒಂದುಂಡು, ಒರೆಯರನ್ನ ಕಟ್ಟ ಒಂಜಿ ರೀತಿ ಉಂಡು. ಈ ತೂ ಬಾಯಿಗೆ ಪಣ್ಣುನ್ನ ಪಂಜುರ್ಲಿ ಒಂದು ನ್ಯಾಯ ತಪ್ಪುದ ಕೆಲಸ ಮಲ್ತೊಂದುಲ್ಲೇರು. ಅವು ಖಂಡಿತ ನನ್ನ ಮಾತೆರೆಲ್ಲ ಬೊಚ್ಚಿನ ಪ್ಲಕೊಂಡು ಖಂಡಿತ ಒಂದನ್ನು ಉಂತ ಒಡೆ ಉಂತ ಒಡೆ ಉಂತ ಒಡೆ ಪಂಡದ ಯಾನು ಖಂಡಿತ ಯಾನ್ ಸೇವೆ ಮಲ್ಪನ ಗೆಲೆಗೆಲ್ಲ ರಡ್ಡಿ ಕೈಲ ಜೋರ್ತದ ಪನ್ಪೆ. ಅವು ಒಂಜಿ ವಿಚಾರ ಮಲ್ಪಡೆ ಪೂರ ಹೇರಿಯರು ಮಲ್ತಂಬೋದಿನೇನೆ ಮಲ್ತಂಬಲ್ಲೆ ಅಂಚನೆ ಪೂರ ಹೇರಿಯರು ಮಲ್ತಂಬತ್ತಿನ ಸಂಪ್ರದಾಯ ಪ್ರಕಾರ ಪಂಜುರ್ಲಿಗೆ ಜುಮಾದಿಗೆ ಚೌಂಡಿಗೆ ಬೊಬ್ಬರಿಯಾಗ ದೇ ಪೂರ ಬಾಯಿಗೆ ತೂಬಾಡ್ನ ಒಂಜಿ ತಪ್ಪು ವಿಚಾರ. ಅವಿಷ ಆಡಂಬರಗು ಸಭೆಗೆ ರಂಜನೆಗೆ ಅತರ ಒಂಜಿ ಬಾರಿ ಪೊರ್ಲು ಒಂಜಿ ತೋಜು ಅವು ಖಂಡಿತ ತಪ್ಪು, ಖಂಡಿತ ತಪ್ಪು. ಅವು ಮಲ್ಪರೆಗೆ ಬಲ್ಲಿ ಅವೆಡ್ದು ನಮ್ಮ ಬೇತ ನಮ್ಮನ್ನು ಗೊಬ್ಬು ಗೊಬ್ಬುಲೆ ಈ ತೂತ ಗೊಬ್ಬುನೊಂಜಿ ಪಂಜುರ್ಲಿಗೆ ಆತು ಮಲ್ಪರೆ ಬಲ್ಲಿ.
ಇಂತಾದ ಪೊರ್ತ ಬಳಿಗೆಡ್ ಪ್ರಸ್ತುತ ದಿನೋಡು ನಮ್ಮ ದೈವ ಅಜೆ ತತ್ತೊಂದುಂಡು, ದೈವದ ಕಟ್ಲೆಡವಾಡು. ಇಂಥ ದಿನ ಪಾನರ ಸಮುದಾಯದ ಹಿರಿಯ ವ್ಯಕ್ತಿ, ದೈವ ಚಾಕ್ರಿ ಸುಮಾರು ಅನುಭವಪ್ಪನ ವ್ಯಕ್ತಿ, ಅಂಚನೆ ಕಲ್ಕುಡ ದೈವಗು ನಿಷ್ಠಾವಂತ ಚಾಕ್ರಿ ಮಲ್ಪುನಾರು. ದುಂಬುದ ದಿನೊಟು ಪಂಜುರ್ಲಿ ದೈವಗಾವಾಡು, ಬಬ್ಬರೆಗಾವಾಡು, ಇಂಚಿನ ಹಲವಾರು ದೈವಗು ತೂನು ಬಾಯಿಗೆ ಪಾಡ್ರೆ ಬರಲಿ, ತೂ ಬಾಯಿ ಪಾಡಿನ ಕಟ್ಲೆ ನಮ್ಮ ಈ ದೈವದ ಕಟ್ಲೆ ಇಜ್ಜಿ ಬಂದು ಸಂಪೂರ್ಣ ಮಾಹಿತಿ ಕೊರಿಯರು. ಅಂಚನೆ ಈ ಮೂಡುಸಗ್ರಿ ಕ್ಷೇತ್ರದ ವಾರ್ಷಿಕ ನೇಮೋತ್ಸವದ ಶುಭ ಸಂದರ್ಭಗಳು ನಮಗೆ ಸುಮಾರು ದೈವಸ್ಥಾನದ ಕ್ಷೇತ್ರದ ಬಗ್ಗೆ ಪಂಡಿರೆ ಮೇರೆಗೆ ನಮ್ಮ ಉಡುಪಿ ಟಿವಿದ ಅಂಚನೆ ಸೂಪನಂಚಿನ ಸಮಸ್ತ ವೀಕ್ಷಕರ ಬಲವಾದ ಬೀರು ಪಾನರಿಗೆ ಮೋಕೇಡು ಧನ್ಯವಾದ ಬಂದಿಲ್ಲ.